ಊರಿಗೆ ಬಂದರೆ ಗೃಹ ಪ್ರವೇಶ ಮುಗಿಸ್ಕೊಂಡು ಸ್ವಲ್ಪ ದಿನ ಇದ್ದು ಹೋಗ್ಬೋದಲ್ಲ ಅಂತ ಪ್ಲ್ಯಾನ್ ಇತ್ತು. ಸೊ ಹಾಗೆ ಮುಂದಾಗ್ತಾ ಮುಂದಾಗ್ತಾ ಮತ್ತೆ
ನೋಡಿ, ಫಿಶ್ ವಾಶ್ ಮಾಡೋ ಪ್ಲೇಟ್ ಅಂತೆ.
ಹಾಯ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ ಅಲ್ವಾ? Happy Shivaratri to all. ಊರಲ್ಲಿದ್ದಿದ್ರೆ ಶಿವನ್ ಟೆಂಪಲಿಗೆ ಹೋಗಿ ಬರ್ತಾಯಿದ್ದೆ. ಶಿವ ಅಂದರೆ ತುಂಬ ಇಷ್ಟ. ಇವತ್ತು ಮಿಸ್ ಆಯ್ತು, ಅದೊಂದು ಬೇಜಾರಿದೆ. ಪ್ರತಿ ಸಾರಿ ಬೆಳಗ್ಗೆ ಇಲ್ಲ ಸಂಜೆ ಒಳಗಡೆ ಒಂದ್ಸಲಿ ಶಿವನ್ ನೋಡ್ಕೊಂಡು ಬರ್ತಾಯಿದ್ದೆ ಟೆಂಪಲಿಗೆ ಹೋಗಿ, ಬಟ್ ಈ ಸಾರಿ ಮಿಸ್ ಆಯಿತು. ಹೋಪ್ ನೀವೆಲ್ಲರೂ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದಿರ್ತೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಲ್ರಿಗೂ ಶಿವ ಶಿವ ಒಳ್ಳೇದು ಮಾಡಲಿ ಅಂತ. ನಮ್ಮ ನೆಕ್ಸ್ಟ್ ಮಂತ್ ನಮ್ಮದು ಏನು ಗೃಹ ಪ್ರವೇಶ ಇದೆ ಮನೆದು. ನಮ್ಮದು ಹೊಸ ಮನೆ construction ಆಗ್ತಾಯಿದೆ ಅಂತ ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ಅಂದರೆ ನನ್ನ ಪರಿಚಯದ ವ್ಲಾಗಲ್ಲಿ. ಅದೇ construction ಆಗ್ತಾಯಿದೆ, ಇನ್ನು 1 ಮಂತ್ ಇದೆ, ಟೈಮ್ ಕೂಡ ಇಲ್ಲ. ಸೊ ನಾವೆಲ್ಲ ಡಿಸ್ಕಷನ್ ಮಾಡ್ತಾಯಿದ್ವಿ, ಹೇಗೆ ಅಂದರೆ ಯಾರಿಗೆಲ್ಲ ಹೇಳೋದು, ಮತ್ತು ಮನೆ ಹೆಸರು ಕೂಡ ಫೈನಲ್ ಮಾಡಿಲ್ಲ. ಸೊ ಅದನ್ನು ಡಿಸ್ಕಷನ್ ಮಾಡ್ತಾಯಿದ್ವಿ. ನಾವು ನಿಜವಾಗ್ಲೂ ಮನೆ ಸ್ಟಾರ್ಟ್ ಮಾಡಿದ್ದು 2 ವರ್ಷದ ಹಿಂದೆ. ಮನೆ ಇವಾಗ ಆಗಿ 1 ವರ್ಷ ಆಗಬೇಕಿತ್ತು. ಬಟ್ ಏನಾಯಿತು ಅಂತಂದರೆ ಮಿಡ್ಲ್ ಏನೋ ಹಸ್ತ ಅಂತ ಒಂದು 2-3 ಮಂತ್ಸ್ ಹಾಗೆ ಡ್ರ್ಯಾಗ್ ಮಾಡಿದ್ವಿ. ಮತ್ತು ನಮಗೆ ಏಪ್ರಿಲಲ್ಲೇ ಬೇಕಿತ್ತು, ಯಾಕಂದರೆ ಇಲ್ಲಿ ಇವರು ರಾಜ್ dhakaದಲ್ಲಿರೋದ್ರಿಂದ ಅವರಿಗೆ ಈದ್ ಹಾಲಿಡೇಸ್ ಅಥವಾ ಈ ಥರ ಮುಸ್ಲಿಮ್ಸ್ದು ಹಾಲಿಡೇ ಇರುತ್ತಲ್ಲ, ಆ ಟೈಮಲ್ಲಿ ಅವರಿಗೆ ಈ 1 ವೀಕ್ ಟು 1 ವೀಕಿಂದ ಒಂದು 10 ಡೇಸ್ ಹಾಗೆ ಲೀವ್ ಕೊಡ್ತಾರೆ. ಸೊ ಅದನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೊಂಡು ಆ ಟೈಮಲ್ಲೇ ಊರಿಗೆ ಬಂದರೆ ಗೃಹ ಪ್ರವೇಶ ಮುಗಿಸ್ಕೊಂಡು ಸ್ವಲ್ಪ ದಿನ ಇದ್ದು ಹೋಗ್ಬೋದಲ್ಲ ಅಂತ ಪ್ಲ್ಯಾನ್ ಇತ್ತು. ಸೊ ಹಾಗೆ ಮುಂದಾಗ್ತಾ ಮುಂದಾಗ್ತಾ ಮತ್ತೆ ಈ ಟೈಮ್ ಇನ್ನು 1 ವರ್ಷ ತನಕ ಕಾಯಬೇಕಾಯಿತು. ಇನ್ನೊಂದೇನು ಅಂತಂದರೆ ಗೃಹ ಪ್ರವೇಶ ಮಿಡಲಲ್ಲಿ ಮಾಡೋದು ಇದ್ದದ್ದು ಏ ಟೈಮಲ್ಲಿ ಮಾಡಬೇಕು ಅಂತ, ಎಲ್ಲ ಮಂತಲ್ಲಿ ಮಾಡೋಂಗಿಲ್ಲ, ಅದು ಒಂದು ರೀಸನ್ ಆಯಿತು ಮುಂದಾಗೋಕ್ಕೆ. ಆ್ಯಂಡ್ ಮನೆಯದು 2 ವರ್ಷ ಕಳೆದಿದ್ರು ನಮಗೆ ಇನ್ನೂ ಕೆಲಸ ಆಗಿಲ್ಲ. 1 ಮಂತ್ ಇದೆ, ಈ ಕೆಲಸ ಫುಲ್ ಅರ್ಜೆಂಟ್ ಅರ್ಜೆಂಟ್ ಆಗ್ತಾ ಇದೆ. ಅಂತಂದರೆ ಇನ್ನು ಇಂಟೀರಿಯರ್ ಸ್ಟಾರ್ಟ್ ಆಗಿದೆ, ಅದು ತುಂಬ ಇದೆ, ಇನ್ನೂ ಒಂದು 15-20 ದಿವಸ ಅದೇ ಕೆಲಸ ಇದೆ ಅಂತ ಇದ್ರು. ಇನ್ನು ಪೇಂಟ್ ಮಾಡಬೇಕು, ಪೇಂಟಿಂಗ್ಗೆ 1 ತಿಂಗಳು ಬೇಕು, ನಮ್ಮ ಕೈಯಲ್ಲಿರೋದೇ 1 ಮಂತು. ಸೊ ಇದೆಲ್ಲ ಹೆಂಗೆ ಮುಗಿಯುತ್ತೋ ಗೊತ್ತಿಲ್ಲ. ಸೊ ಎಲ್ಲ ತಲೆಯಲ್ಲಿ ಒಟ್ಟಾಗಿ ನಾವೆಲ್ಲ ಡಿಸ್ಕಷನ್ ಮಾಡ್ತಾಯಿದ್ವಿ, ಹೆಂಗೆ ಹೆಂಗೆ ಪ್ಲ್ಯಾನ್ ಮಾಡೋದು, ಏನು ಯಾರಿಗೆ ಹೇಳೋದು, ಯಾವ ಕೆಲಸ ಎಷ್ಟೊತ್ತಿಗೆ ಮುಗಿಯುತ್ತೆ, ಅದು ಇದು ಅಂತ ಫುಲ್ಲು ಯೋಚನೆಯಲ್ಲಿ ಎಲ್ಲ ಬರಿತಾ ಇದ್ವಿ ಏನು ಮಾಡೋದು ಅಂತ. ಆ್ಯಂಡ್ ನನ್ನ ಪಪ್ಪ ಹೇಳ್ತಾಯಿದ್ರು, ಅವ್ರು construction ಇದರಲ್ಲೇ ಇರೋದ್ರಿಂದ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಹೇಳ್ತಾಯಿದ್ರು, ನೀವು ಮನೆಯೆಲ್ಲ ಫುಲ್ ಕಂಪ್ಲೀಟ್ ಮಾಡ್ಕೊಂಡು ಮನೆ ಗೃಹ ಪ್ರವೇಶ ಮಾಡ್ತೀರಂತ ಅನ್ಕೋಬೇಡಿ, ಯಾಕಂತಂದರೆ ಪ್ರತಿಯೊಬ್ಬರು ಅಂದರೆ ಆಲ್ಮೋಸ್ಟ್ ಎಲ್ಲ ಮನೆ ಯಾರೆಲ್ಲ ಮಾಡ್ತಾರೆ ಅವರೆಲ್ಲರೂ ಎಷ್ಟೇ ವರ್ಷ, 2 ವರ್ಷ 3 ವರ್ಷ ತೊಗೊಂಡಿದ್ರು ಮನೆ ಏನೋ ಗೃಹ ಪ್ರವೇಶದ ಟೈಮು ಅಂದರೆ ಆ ದಿನವೂ ಕೆಲಸ ಆಗ್ತಾಯಿರುತ್ತೆ. ಪೇಂಟಿಂಗ್ ಅಥವಾ ಈ ಡೋರ್ ಫಿಟ್ಟಿಂಗ್ ಅದು ಇದು ಏನೋ ಚಿಕ್ಕ ಪುಟ್ಟದ ಕೆಲಸ ಬಾಕಿ ಇದ್ದೇ ಇರುತ್ತೆ. ಅದೊಂಥರ ಮೊದಲಿಂದನೂ ಅದೊಂಥರ ಹಾಗೆ ಅದು ಯಾರ್ಯಾರು ಒಬ್ಬರಾದರೂ ಒಂದು ಕೈ ಕೊಡ್ತಾರೆ ಅಂದರೆ ಲಾಸ್ಟ್ ತನಕ ಚೂರು ಚೂರು ಕೆಲಸ ಬಾಕಿ ಇಡ್ತಾರೆ ಹಂಗೆ ಅಂತ. ನಾವೀಗ ಒಂದು ಕಡೆ ಹೋಗ್ತಾ ಇದ್ದೀವಿ.
ಮಣ್ಣಿನ ಮಡಕೆ ತೊಗೊಂಡು ಬರೋಣ ಅಂತ ಮೀನು ಸಾರು ಮಾಡೋಕ್ಕೆ. ಎಲ್ಲ ಊರಲ್ಲಿ ಹೆಚ್ಚಿನವರೆಲ್ಲ ಮಾಡೋದು ಮಣ್ಣಿನ ಮಡಕೆಯಲ್ಲೇ ಮೀನು ಸಾರು, ಅಳಿಗೆ ಅಳಿಗೆ ಅಂತಾರಲ್ಲ, ಅದ್ರಲ್ಲಿ ಮಾಡ್ತಾಯಿದ್ರು. ಇಲ್ಲಿ ನಮಗೆ ಅಲ್ಲಿ ಅದು ಆ ರುಚಿ ಸಿಕ್ಕಿ ಇಲ್ಲಿ ನಾವೀಗ ಬೇರೆ ಸ್ಟೀಲ್ ಪಾತ್ರದಲ್ಲೆಲ್ಲ ಮಾಡಿದರೆ ಆ ಟೇಸ್ಟೇ ಬರಲ್ಲ. ಮತ್ತೇನಂತಂದ್ರೆ ನಾವು ಇಲ್ಲಿ ಮಿಕ್ಸಿ ಯೂಸ್ ಮಾಡ್ತೀವಿ, ಅಲ್ಲಿ ಗ್ರೈಂಡರಲ್ಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ಕಲ್ಲಲ್ಲಿ ರುಬ್ತಾರಲ್ಲ, ಕೈಯಲ್ಲಿ ರುಬ್ತಾರಲ್ಲ, ಕಲ್ಲು ಯೂಸ್ ಮಾಡಿ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ಇದು ಗ್ರೈಂಡರ್ ಸಿಗುತ್ತೆ, ಬಟ್ ನಾವು ತೊಗೊಂಡಿಲ್ಲ ಇನ್ನು, ಮಿಕ್ಸಿಯಲ್ಲೇ ಮಾಡ್ತಾ ಇರೋದು, ಅದಕ್ಕೆ ಅಷ್ಟು ಟೇಸ್ಟ್ ಬರಲ್ಲ ಅದು. ಸೊ ಮಣ್ಣಿನ ಮಡಕೆ ಹುಡ್ಕೊಂಡು ಬಂದ್ವಿ, ಸಿಕ್ತು.
ಅಸಲ
ಇಲ್ಲಿ ನೋಡಿ, ಇಲ್ಲಿ ಹೆಚ್ಚು ಕಲೆಕ್ಷನ್ ಜಾಸ್ತಿ ಯಾರೂ ಇಲ್ಲ, ಯಾಕಂದರೆ ಇಲ್ಲಿ ಜಾಸ್ತಿ ಯಾರು ಯೂಸ್ ಮಾಡಲ್ವಂತೆ ಇದನ್ನು. ಸೊ ಲಿಮಿಟೆಡ್ ಅಷ್ಟೇ ಇರೋದು.
ಫಿಶ್ ವಾಶ್ ಪ್ಲೇಟ್ ಏನು ನೋಡಿ, ಫಿಶ್ ವಾಶ್ ಮಾಡೋ ಪ್ಲೇಟ್ ಅಂತೆ. <laughs> ಓಕೆ, ಒಂದು
200 ರೂಪಾಯಿ ಅಂತ ಇದಕ್ಕೆ. ಇದು ಊರಲ್ಲೂ ಇಷ್ಟೇ ಇದೆ ಅದಕ್ಕೆ, ಯಾಕಂದರೆ ಇಲ್ಲಿ ಯಾರೂ ತಗೊಳ್ಳಲ್ಲ ಅಲ್ಲ, ಅದು ಏನೋ ಹೆಚ್ಚು ಯೂಸು ಮಾಡಲ್ಲ, ಅದಕ್ಕೆ ಕಡಿಮೆ ಇದೆ ಅನಿಸುತ್ತೆ. ಒಂದು 200 ಟಾಕ ಅಷ್ಟೇ ಇತ್ತಿದು. ಅದೇ ಅಲ್ಲಿಂದ ನಾವು ಪಾರ್ಕ್ಗೆ ಬಂದ್ವಿ. ಅಂದರೆ ಇನ್ನೊಂದು ಪಾರ್ಕ್ ಇದೆ ಇಲ್ಲಿ, ಅಲ್ಲಿಗೆ ಬಂದ್ವಿ. ಚಿಕ್ಕ ಪಾರ್ಕು. ನಾನು ಮೊದಲು ಒಂದು ವೀಡಿಯೋ ಹಾಕಿದ್ನಲ್ಲ, ಅದು ಅದರ ಅಪೋಸಿಟ್ ಬರುತ್ತೆ ಈ ಪಾರ್ಕು. ಇದು ಚೆನ್ನಾಗಿದೆ. ಅಲ್ಲಿ ಜಾಸ್ತಿ ಜನ ಇದ್ದರೆ ಈ ಕಡೆ ಹೋಗ್ಬೋದು ಹಂಗೆ.
ನೋಡಿ, ಊರು ಸೈಡ್ ಥರನೇ ಕಾಣಿಸ್ತದೆ. ಹಕ್ಕಿಗಳೆಲ್ಲ ಎಷ್ಟು ಚೆನ್ನಾಗಿ ಕೂಗ್ತಾ ಇದ್ದಾವೆ ಆ್ಯಂಡ್ ಮಾಡ್ತಾ ಇದ್ದಾರೆ ಇಲ್ಲಿ. ಏನು ಮಾಡ್ತಿರ್ತಾರೆ ಗೊತ್ತಿಲ್ಲ. ಅದು ಕಿಡ್ಸ್ ಪಾರ್ಕ್ ಇದೆ ಇಲ್ಲೊಂದು ಚಿಕ್ಕದು, ಚಿಕ್ಕ ಪಾರ್ಕ್ ಇದೆ. ಗೇಟ್ ಆಚೆಯಿಂದ ಇದೆ.
ಒಂದೆರಡು ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಫುಲ್ ಟ್ರ್ಯಾಕ್ ಇತ್ತರ.
ಟೂಲೆಟ್ ಬೋರ್ಡ್ ನೋಡಿದ್ವಾ, ಮನೆ ಏನಾದರೂ ನಾವಿದ್ದು ಮನೆಗಿಂತ ಚೆನ್ನಾಗಿ ಸಿಗ್ಬೋದಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಯಾವುದೂ ಇಷ್ಟ ಆಗಿಲ್ಲ ನೋಡಿದ್ದು ಯಾವುದು. ಒಂದೇನೋ ಕಿಚನ್ ಚೆನ್ನಾಗಿತ್ತು, ಮತ್ತು ಕೆಲವೊಂದು ಅನ್ಫರ್ನಿಶ್ಡ್ ಆ್ಯಂಡ್ ತುಂಬ ಎಕ್ಸ್ಪೆನ್ಸಿವ್, ಅದಕ್ಕೆ ಅಷ್ಟು ವರ್ತ್ ಅಲ್ಲ ಅನಿಸ್ತು. ಸೊ ನೋಡ್ಕೊಂಡು ಬಂದ್ವಿ ಮನೆಗೆ.
ಮಳೆ ಮಳೆ
ಯಾಕೋ ಮಳೆ ಸ್ಟಾರ್ಟ್ ಆಯಿತು. ಮನೆಗೆ ಬರೋವಾಗ ತುಂಬ ಮಳೆ ಬರ್ತಾಯಿತ್ತು, ಕರೆಂಟು ಹೋಗಿ ಹೋಗಿ ಬರ್ತಾಯಿತ್ತು.
ಮಳೆ. ಓ, ಲೈಟ್ ಕೂಡ ಆಫ್ ಆಗಿ ಹೋಗಿದೆ. ಎಷ್ಟು ಮಳೆ ಇತ್ತಂದ್ರೆ, ಓ ಮಿಂಚು ಮಳೆ ಎಲ್ಲ.
ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. Bye bye, take care.